ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾಡಳಿತ ಹಾಗೂ ವಿಶೇಷ ಚೇತನರ ಸಬಲೀಕರಣ ಇಲಾಖೆ ಸಹಯೋಗದಲ್ಲಿ ಕಾರವಾರದಲ್ಲಿಂದು ವಿಶೇಷ ಚೇತನರ ಬೈಕ್ ರ್ಯಾಲಿಗೆ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮತದಾರರ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಗರದ ವಿವಿಧ ಕಡೆಗಳಲ್ಲಿ ಸಂಚರಿಸಿದ ಜಾಥಾದಲ್ಲಿ ಭಿತ್ತಿಪತ್ರ ಪ್ರದರ್ಶನ ಮೂಲಕ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಲಾಯಿತು.
ಮತವನ್ನು ಚಲಾಯಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ದೂರದರ್ಶನದೊಂದಿಗೆ ವಿಶೇಷ ಚೇತನ ಮಲ್ಲೇಶ್ ಕೊಟಾರ್ಕರ್, ಎಲ್ಲರೂ ನಿರ್ಭೀತರಾಗಿ ಮತದಾನ ಮಾಡುವ ಮೂಲಕ ದೇಶದ ಪ್ರಜಾಸತ್ತಾತ್ಮಕ ಚುನಾವಣೆಯ ಘನತೆಯನ್ನು ಎತ್ತಿ ಹಿಡಿಯಬೇಕು ಎಂದರು.
ಅದರ ಅಂಗವಾಗಿ ಇವತ್ತು ನಾವು ಒಂದು ಬೈಕ್ ರ್ಯಾಲಿಯನ್ನು ಇಟ್ಟುಕೊಂಡಿದ್ದೇವೆ. ತಾವೆಲ್ಲರೂ ನಿರ್ಭೀತರಾಗಿ ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ನಾವು ತಾವು ದೇಶದ ಪ್ರಜಾಸತ್ತಾತ್ಮಕ, ನ್ಯಾಯಸಮ್ಮತ ಹಾಗೂ ಶಾಂತಿಯುತ ಚುನಾವಣೆಗಾಗಿ ಚುನಾವಣೆಯ ಘನತೆಯನ್ನು ಎತ್ತಿ ಹಿಡಿ ಹಿಡಿದು ತಾವೆಲ್ಲರೂ ನಿರ್ಭೀತರಾಗಿ ಬರುವ ಲೋಕಸಭಾ ಚುನಾವಣೆ ಮೇ ಏಳಕ್ಕೆ ಮತವನ್ನು ತಪ್ಪದೇ ಚಲಾಯಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ರ್ಯಾಲಿ ಮಾಡ್ತಿದ್ದೇವೆ.
ವಿಜಯ ಅಂಬಿಗ ವಿಶೇಷ ಚೇತನರಿಗಾಗಿ ಹಲವು ಸೌಲಭ್ಯ ಕಲ್ಪಿಸಲಾಗಿದ್ದು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವಂತೆ ತಿಳಿಸಿದರು.
ಕೇಳಿಕೊಳ್ಳುತ್ತೇವೆ, ಅದು ನಿಮ್ಮ ಹಕ್ಕು. ನಾ ಅದೇ ಅದೇ ರೀತಿ ನಿಮ್ಮಲ್ಲಿ ಮತ್ತು ಕೇಳಿಕೊಳ್ಳುವುದೇನೆಂದರೆ, ನಾವು ವಿಕಲಚೇತನರಾದ ನಾವು ಎಷ್ಟೋ ಕರ್ತವ್ಯ ನಿವ ನಿಭಾಯಿಸುತ್ತೇವೋ ಅದೇ ರೀತಿ ನಿಮ್ಮ ಮನೆಯಲ್ಲಿದ್ದ ವಿಕಲಚೇತನರನ್ನು ಮುಂದೆ ಬರಬೇಕೆಂದು, ಮತದಾನ ಹಕ್ಕು ಪಡೆಯಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇದು ಪ್ರಜಾಪ್ರಭುತ್ವ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಜಿಲ್ಲೆಯಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ದಿವ್ಯಾಂಗ ಮತದಾರರಿದ್ದು, ಅವರಿಗೆ ಮತಗಟ್ಟೆಗಳಲ್ಲಿ ವೀಲ್ಚೇರ್ ಮತ್ತಿತರ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಸ್ಟೇಷನಲ್ಲಿ A M F assured minimum facility ಅಡಿಯಲ್ಲಿ ನಾವು ರ್ಯಾಂಪ್ ವ್ಯವಸ್ಥೆ, ವೀಲ್ ಚೇರ್ ವ್ಯವಸ್ಥೆ, ಅದು ಎಲ್ಲ ವ್ಯವಸ್ಥೆ ಕೂಡ ಮಾಡಲಾಗಿದೆ ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಒಂದು ಸಾವಿರ ನಾಲ್ಕುನೂರ ಮೂವತ್ತೈದು ಪೋಲಿಂಗ್ ಸ್ಟೇಷನಲ್ಲಿ. ಸೊ ಈ ಚುನಾವಣೆ ಪರ್ವದಲ್ಲಿ ಎಲ್ಲ ಪಿ ಡಬ್ಲ್ಯೂ ಡಿ ವೋಟರ್ ಹೆಚ್ಚಿನ ಸಂಖ್ಯೆಯಲ್ಲಿ ಖುದ್ದಾಗಿ ಮತ್ತು ಬಂದು ಅವರ ಮತ ಹಕ್ಕು ಚಲಾಯಿಸಬೇಕು.
ಯಾರು ಮನೆಗೆ ಆಪ್ಟ್ ಮಾಡಿಲ್ಲ ಅಂದರೆ ನಾವು ಮತಗಟ್ಟೆಗೆ ಬರ್ತೀವಿ ಅಂತ ಹೇಳಿದ್ದಾರೆ, ಅವರಿಗೆ ನಾವು ಮತಗಟ್ಟೆಗೆ ಬರಲಿಕ್ಕೂ ಕೂಡ ಸರ್ಕಾರದಿಂದ ವಾಹನದ ವ್ಯವಸ್ಥೆಯನ್ನು ಅವತ್ತಿನ ದಿವಸ ಏಳನೇ ತಾರೀಕು ಮೇ ಏಳರಂದು ಮಾಡಲಿದ್ದೇವೆ.
ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ವಿಶೇಷ ಚೇತನರಿಗೆ ಮತದಾನ ಕುರಿತು ಅರಿವು ಮೂಡಿಸುವ ಮೂಲಕ ಮತದಾನ ಪ್ರಮಾಣ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಇನ್ನು ಕೆಲವು ಮತದಾರರನ್ನು ಯಾರು ಬಿಟ್ಟು ಹೋಗಿದ್ದಾರೆ ಅವರನ್ನು ಕೂಡ ಕವರ್ ಮಾಡೋ ಉದ್ದೇಶ ಇಡೀ ಜಿಲ್ಲೆಯಾದ್ಯಂತ ಶೇಕಡ ನಾವು ನೂರರಷ್ಟು ಈ ಒಂದು ಪಿ ಡಬ್ಲ್ಯೂ ಡಿ ವೋಟರ್ಸನ್ನು ಕೂಡ ಕವರ್ ಮಾಡಬೇಕನ್ನೋ ದೃಷ್ಟಿನಲ್ಲಿ ಇವತ್ತಿನ ದಿವಸ ಸ್ವೀಪ್ ಕಾರ್ಯಕ್ರಮವನ್ನು ಸ್ಪೆಷಲಿ ಫಾರ್ ಫಿಸಿಕಲಿ ಡಿಸೇಬಲ್ಡ್ ವೋಟರ್ಸ್ಗೆ ನಾವು ಹಮ್ಮಿಕೊಂಡಿದ್ದೀವಿ.